Hi friends, welcome to my channel. ನಾನು ನಿಮ್ಮ ಪ್ರೀತಿಯ ಸ್ನೇಹ. ಇವತ್ತು ನಾನು ವಿಡಿಯೋ ಯಾವ್ದು ಮಾಡತ್ತೇನಂತ ನಿಮಗೆಲ್ಲ ಈಗಾಗಲೇ ಗೊತ್ತಾಗಿರ್ಬೋದು. ನನ್ನ ಹತ್ರ ಇರೋ ಸಾರಿ ಬ್ಲೌಸ್ ಡಿಸೈನ್ನ ನಿಮಗೆ ತೋರಿಸ್ಬೇಕಂತ ಈ ವಿಡಿಯೋ ಮಾಡತ್ತೀನಿ. ಸಾರಿ ಅನ್ನೋದು ಒಂದು ಇಮೋಷನ್, ಒಂದು ಸೆಂಟಿಮೆಂಟ್ ಎಲ್ಲ ಹೆಣ್ಮಕ್ಳಿಗೂ. ಸೊ ಯಾವುದೋ ಸಾರಿ ತಗೋರ್ಲಿ, ಅದ್ರ ಹಿಂದ್ಗಡೆ ಒಂದು ಏನಾದರೂ ಇಮೋಷನ್ ಇರುತ್ತೆ, ಒಂದು ಸೆಂಟಿಮೆಂಟ್ ಇರುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಹಿಂಗೆ ಅನ್ಕೋತೇನಿ. ಸೊ ನಾನು ಜಾಸ್ತಿ ಸೀರೆ ಏನು ಹುಡ್ಕೊಳ್ಳೋದಿಲ್ಲ, ಬಟ್ ಹಬ್ಬ ಏನಾದರೂ ಫಂಕ್ಷನ್ ಪೂಜೆ ಇದ್ದಾಗ ಅವಾಗೆಲ್ಲ ಸಾರಿ ಉಟ್ಕೋತೇನಂತ. ನಂಗೆ ಸಾರಿ ತೊಗೊಳಕ್ಕೆ ಭಾಳ ಇಷ್ಟ. ಸಾರಿ ಪರ್ಚೇಸ್ ಮಾಡಕ್ಕೆ, ಸಾರಿ ಶಾಪಿಂಗ್ ಭಾಳ ಇಷ್ಟ ಆಗುತ್ತೆ. ಸೊ ನನ್ನ ಹತ್ರ ಯಾವ್ದಾವ್ದು ಸಾರಿ ಇದಾವ ಮತ್ತು ಅದ್ರ ಬ್ಲೌಸ್ ಡಿಸೈನ್ ಯಾವ್ದಂತ ನಾನು ನಿಮ್ಗೆ ಈ ವಿಡಿಯೋ ಒಳಗಡೆ ತೋರಿಸ್ತೇನಂತ. ನಂಗೆ ಜಾಸ್ತಿ ಹುಯಿ ಅಂತ ಹೇಳಿ ಡಿಸೈನ್ ಮಾಡಿಸ್ಕೊಂಡಿಲ್ಲ, ಆ ಪರಿ ಸಿಂಪಲ್ ಆಗಿ ಟ್ರೆಂಡಿ ಆಗಿ ಯಾವ ಥರ ಡಿಸೈನ್ ಇರ್ತಾವ ಅವ ಡಿಸೈನ್ ಮಾಡ್ಸೇನಂತ. ಸೊ ಯಾವ್ದಾವ್ದು ಮಾಡ್ತೇನೆ ಅಂತ ನಾನು ನಿಮಗೆ ಈ ವಿಡಿಯೋ ಒಳಗಡೆ ತೋರಿಸ್ತೇನಂತ. ಮೊದಲಿಗೆ ಇದು ರೆಡ್ ಮತ್ತು ಕ್ರೀಮ್ ಕಲರ್ ಕಾಂಬಿನೇಷನ್ ಸಾರಿ. ಇದು ಲಾಸ್ಟ್ ಇಯರ್ ದೀಪಾವಳಿಗೆ ತೊಗೊಂಡಿದ್ದೆ ನಾನು ಈ ಸಾರಿ. ಇಲ್ಲೇ ನಮ್ಮೂರ ಒಳಗಡೆ ಚೆನ್ನೈ ಶಾಪಿಂಗ್ ಮಾಲ್ ಐತಿ, ಸೊ ಅಲ್ಲಿ ತೊಗೊಂಡಿದ್ದೆ ಈ ಸಾರಿ. ಇದು ಕಾಂಬಿನೇಷನ್ ನನ್ನ ಹತ್ರ ಇದ್ದಿದ್ದಿಲ್ಲ, ಸೊ ಇದು ನಮ್ಗೆ ಭಾಳ ಸೇರ್ತ. ದೀಪಾವಳಿಗೆ ಲಕ್ಷ್ಮೀ ದೇವಿಗೆ ಉಡಿಸ್ಲಿಕ್ಕೆ ಅಂತ ಹೇಳಿ ಸಾರಿ ತೊಗೊಂಡಿದ್ದೆ. ಸೊ ಅದಕ್ಕೆ ಬ್ಲೌಸ್ ಬಂದುಬಿಟ್ಟು ನಾನು ಈ ಥರ ಹೊಲ್ಸೇನಿ. ಜಾಸ್ತಿ ಡಿಸೈನ್ ಮಾಡೇನು ಹೊಲ್ಸಿಲ್ಲ, ಸಿಂಪಲ್ ಆಗೈತಿ ಈ ಥರ ಡಿಸೈನು. ಸೊ ಸ್ಲೀವ್ಸ್ಗೆ ಈ ಥರ ಡಿಸೈನ್ ಅಂತ ಹೊಲ್ಸೇನಿ. ಬ್ಯಾಕ್ ಸೈಡ್ ಬಂದ್ಬಿಟ್ಟು ಈ ಥರ ಐತಿ, ಎರಡು ಸ್ಲೀವ್ಸ್ಗೆ ಈ ಥರ ಡಿಸೈನ್ ಐತಿ. ಸಿಂಪಲ್ ಆಗೈತಿ, ಜಾಸ್ತಿ ಡಿಸೈನ್ ಏನಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಇಳಕಲ್ ಸಾರಿ ಅಂತೇವಲ್ಲ ನಾವು, ನಮ್ಮ ಕರ್ನಾಟಕದವರಿಗೆ ಗೊತ್ತಿರುತ್ತೆ ಇದು ಇಳಕಲ್ ಸಾರಿ. ಬ್ಲ್ಯಾಕ್ ಮತ್ತು ಗ್ರೇ ಕಲರ್ ಐತಿ, ಬ್ಲ್ಯಾಕ್ ಮತ್ತು grey colour combination, yellow colour ಈ ಥರ ಬಾರ್ಡರ್ ಬಂದೈತಿ. ಈ ಸಾರಿ ನಾ ಇನ್ನೂ ಉಟ್ಕೊಂಡಿಲ್ಲ ಯಾವತ್ತು. ಇದು ನಾನು ಬ್ಲೌಸ್ ಸಾರಿದ ಬ್ಲೌಸ್ ಹೊಲ್ಸಿಲ್ಲ, ಬೇರೆ ಬ್ಲ್ಯಾಕ್ ಕಲರ್ ಕ್ಲಾತ್ ತಗೊಂಡು ಈ ಥರ ಬೋಟ್ ನೆಕ್ ಹೊಲ್ಸೇನಿ, ಸಿಂಪಲ್ ಆಗಿ ಬೋಟ್ ನೆಕ್. ಇದು ಬೇರೆ ಬ್ಲ್ಯಾಕ್ ಕಲರ್ ಸಾರಿ ಅಥವಾ ಬೇರೆ ಸಾರಿಗೂ ಸೂಟ್ ಆಗುತ್ತೆ ಅಂತ ಹೇಳಿ ಈ ಥರ ಬೋಟ್ ನೆಕ್ ಈ ಥರ ಡಿಸೈನ್ ಇಟ್ಟು ಹೊಲ್ಸೇನಿ. ಇದು ಇನ್ನೂ ವೇರ್ ಮಾಡಿಲ್ಲ, ವೇರ್ ಮಾಡಿದಾಗ ನಿಮಗೆ ತೋರಿಸ್ತೇನಂತ. ಇದು ಕಂಚನ್ ಸಿಲ್ಕ್ ಸ್ಯಾರಿ ಒಳಗಡೆ ತೊಗೊಂಡೇನಿ, ಸಿಲ್ಕ್ ಸ್ಯಾರಿ ಇದು. ನಂದು ಸೆಕೆಂಡ್ ಆ್ಯನಿವರ್ಸರಿಗೆ ಇದು ತೊಗೊಂಡಿದ್ದೆ ನಾನು. ಈ ಸ್ಯಾರಿ ನಂಗೆ ಭಾಳ ಇಷ್ಟ ಇದು. ಇದು ಕಲರ್ ಇದು ಉಟ್ಕೊಂಡ ಭಾಳ ಚಂದ ಕಾಣ್ತೈತಿ. ಅದಕ್ಕೆ ಬ್ಲೌಸ್ ಸಿಂಪಲಾಗಿ ಹೊಲ್ಸೇನಿ.
ಈ ಥರ ಬ್ಲ್ಯಾಕ್ ಡಿಸೈನ್ ಐತಿ ಬ್ಯಾಕ್ ಸೈಡು. ಇದು ಸ್ಲೀವ್ಗೆ ಈ ಥರ ಡಿಸೈನ್ ಐತಿ. ಸಿಂಪಲ್ಲಾಗಿ ಹೊಲ್ಸೇನಿ, ಜಾಸ್ತಿ ಡಿಸೈನ್ ಏನು ಇಟ್ಟು ಹೊಲ್ಸಿಲ್ಲ. ಇದು ಉಟ್ಕೊಂಡಾಗ ಭಾಳ ಚಂದ ಕಾಣ್ತೈತಿ ಸಾರಿ. ಇದು ಕಾಂಬಿನೇಷನ್ ಚೆನ್ನಾಗೈತಿ. ನಾನು ಸಾರಿನ ಈ ಥರ ಕವರ್ ಫ್ಲಿಪ್ಕಾರ್ಟ್ದಾಗಿಂದ ಈ ಕವರ್ ತರ್ಸೇನಿ. ಸೊ ಈ ಕವರ್ನಾಗ ಈ ಥರ ಸೀರೆ ಮತ್ತು ಬ್ಲೌಸ ಹಾಕಿಟ್ಟಿರ್ತೇನಿ, ಸೇಫ್ ಆಗಿರ್ತೈತಿ ಅಂತ ಹೇಳಿ. ಸಾರಿನೂ ಗಲೀಜಾಗೋದಿಲ್ಲ, ಕ್ಲೀನಾಗಿ ನೀಟಾಗಿರ್ತೈತಂತ. ಸೊ ಈ ಥರ ಕವರ್ದಾಗ ಹಾಕಿಟ್ಟಿರ್ತೇನಿ. ಇದು ಫ್ಲಿಪ್ಕಾರ್ಟ್ದಾಗ ಸಿಗ್ತಾವ ಈ ಕವರು. ಈ ಸಾರಿ ಕಲರ್ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಈ ಸಾರಿ. ದಾವಣಗೆರೆ ಚನ್ನಬಸಪ್ಪ ಶಾಪ್ ಐತಲ್ಲ, ಸೊ ಅಲ್ಲಿ ಪರ್ಚೇಸ್ ಮಾಡಿದ್ದು ಈ ಸಾರಿ. ಈ ಸಾರಿ ಕಲರ್ ನಂಗೆ ಭಾಳ ಇಷ್ಟ ಆಗಿತ್ತು. ಸಿಂಪಲ್ ಆಗೈತಿ, ಬಟ್ ಉಟ್ಕೊಂಡಾಗ ಭಾಳ ರಿಚ್ ಲುಕ್ ಕೊಡುತ್ತೆ ಈ ಸಾರಿ. ಕಲರ್ ಕಾಂಬಿನೇಷನ್ ಚೆನ್ನಾಗೈತಿ. ಇದು ಕಾಟನ್ ಸಾರಿ. ಇದು ಇದು ಬ್ಯಾಕ್ ಸೈಡ್ ಡಿಸೈನ್ ಈ ಥರ ಐತಿ, ಪಿಕಾಕ್ ಡಿಸೈನ್ ಥರ. ಸೊ ಇದು ಸ್ಲೀವ್ಸ್ಗೆ ಈ ಥರ ಡಿಸೈನ್ ಐತಿ. ಈ ಸೀರೆ ಸಿಂಪಲ್ ಆಗೈತಿ, ಕಾಟನ್ ಸಾರಿ, ಬಟ್ ಉಟ್ಕೊಂಡಾಗ ಭಾಳ ರಿಚ್ ಲುಕ್ ಕೊಡ್ತೈತಿ. ನೆಕ್ಸ್ಟ್ ಈ ಸಾರಿ, ಇದು ನಂದು ಲಾಸ್ಟ್ ಇಯರ್ ಆ್ಯನಿವರ್ಸರಿಗೆ ತೊಗೊಂಡಿದ್ದೆ. ಈ ಥರ ಇವಾಗ ಲಾಸ್ಟ್ ಇಯರ್ ಟ್ರೆಂಡ್ ಬಂದಿತ್ತು ಈ ಥರ ಸಾರಿ, ಪ್ರಿಂಟೆಡ್ ವರ್ಕು. ಇದನ್ನು ನಾವು ಒಮ್ಮೆನೂ ಉಟ್ಕೊಂಡಿಲ್ಲ, ಆ್ಯನಿವರ್ಸರಿ ದನ ಅಷ್ಟೇ ಉಟ್ಕೊಂಡು ಮತ್ತು ಯಾವತ್ತೂ ಉಟ್ಕೊಂಡಿಲ್ಲ. ಪ್ರಿಂಟೆಡ್ ವರ್ಕ್ ಇದು. ಇದನ್ನು ಇಲ್ಲೇ ನಿಜಾಮಾಬಾದ್ನಾಗ ಇಲ್ಲೇ ಆಕೃತಿ ಅಂತ ಒಂದು ಶಾಪ್ ಐತಿ, ಸೊ ಅಲ್ಲಿ ತೊಗೊಂಡಿದ್ದೆ ಈ ಸಾರಿ. ಇದಕ್ಕೆ ನಾನು ಈ ಥರ ಬ್ಯಾಕ್ ಸೈಡ್ ಡಿಸೈನ್ ಇದು, ಈ ಥರ ಡಿಸೈನ್ ಮಾಡಿ ಬ್ಲೌಸ್ ಹೊಲ್ಸೇನಿ. ಒಮ್ಮೆನೂ ವೇರ್ ಮಾಡಿಲ್ಲ ಬ್ಲೌಸು, ವೇರ್ ಮಾಡ್ದಾಗ ತೋರಿಸ್ತೇನೆ. ಇದು ಫ್ರಂಟ್ ಬೋಟ್ ನೆಕ್, ಇದು ಹಾಫ್ ಸ್ಲೀವ್ ಐತಿ. ಇದು ಈ ಥರ ವರ್ಕ್ ಐತಿ. ಇದು ನೆಕ್ಸ್ಟ್ ಸಾರಿ ಬಂದ್ಬಿಟ್ಟು ಇದು ನಂದು ಎಂಗೇಜ್ಮೆಂಟ್ ಸಾರಿ. ಸೊ ಎಂಗೇಜ್ಮೆಂಟಿಗೆ ತೊಗೊಂಡಿದ್ದು ಸಾರಿ. ಪಿಕಾಕ್ ಫೆದರ್ ಇರುತ್ತಲ್ಲ, ಸೊ ಆ ಥರ ಡಿಸೈನ್ ಐತಿ. ಸಿಲ್ಕ್ ಸಾರಿ ಇದು, ಗಂಗಾವತಿ ಒಳಗಡೆ ತೊಗೊಂಡಿದ್ದು. ಸೊ ಇದು ಡಿಸೈನ್ ಸಿಂಪಲಾಗಿ ಹೊಲಿಸಿದ್ದ. ಅವಾಗ ಸಿಂಪಲ್ಲಾಗಿ ಚೆನ್ನಾಗಿ ಕಾಣುತ್ತಂತೆ ಈ ಥರ ಡಿಸೈನ್ ಮಾಡಿಸಿ ಹೊಲಿಸಿದ್ದು. ಈ ಥರ ಇದು ಪಿಕಾಕ್ ಅನ್ಕೋತೇನಿ. ಸೊ ಪಿಕಾಕ್ ಡಿಸೈನ್ ಐತಿ. ಸ್ಲೀವ್ಸ್ ಎರಡು ಸ್ಲೀವಿಗೆ ಪಿಕಾಕ್ ಡಿಸೈನ್. ಈ ಸೈ ಬ್ಯಾಕ್ ಸೈಡು ಪಿಕಾಕ್ ವರ್ಕ್ ಬಂದೈತಿ. ಸಿಂಪಲ್ ಆಗೈತಿ.
ಇದು ನೆಕ್ಸ್ಟು ಇದು ನನ್ನ ಮದ್ವೆ ಸಾರಿ. ಸೊ ಇದು ಕೂಡ ನಾನು ಗಂಗಾವತಿ ಒಳಗಡೆನೆ ತೊಗೊಂಡಿದ್ದೆ, ಹುಬ್ಳಿ ಗಂಗಾವತಿ ಒಳಗಡೆ. ಅವಾಗೆಲ್ಲ ಮದ್ವೆಗೆ ಎಲ್ಲರೂ ಭಾಳ ರೆಡ್ ಕಲರ್ ಸಾರಿ ಪ್ರಿಫರ್ ಮಾಡ್ತಿದ್ರು. ಸೊ ನಾನು ಅದಕ್ಕೆ ಚೆನ್ನಾಗಿ ಕಾಣ್ತೈತೆ ಅಂತ ಈ ಸಾರಿ ತೊಗೊಂಡಿದ್ದೆ. ಸೊ ಇದು ನನ್ನ ಮದ್ವೆ ಸಾರಿ. ಈ ಥರ ಸೆರಗಿಗೆ ಈ ಥರ ಡಿಸೈನ್ ಮಾಡಿಸಿದ್ದೆ ಅವಾಗ. ಸೊ ಇದು ಬಂದ್ಬಿಟ್ಟು ಬ್ಲೌಸು. ಲಾಸ್ಟು ಫೆಬ್ರವರಿ ಒಳಗಡೆ ನನ್ನ ತಂಗಿ ಮದ್ವೆ ಇತ್ತು. ಸೊ ಅವಾಗ ಈ ಸಾರಿ ಉಟ್ಕೊಂಡಿದ್ದೆ ನಾನು. ಈ ಥರ ಸಿಂಪಲಾಗಿ ಡಿಸೈನ್ ಮಾಡಿಸಿದ್ದೆ, ರಿಚಾಗಿ ಕಾಣುತ್ತೆ ಡಿಸೈನು. ಸ್ಲೀವ್ಸಿಗೆಲ್ಲ ಆತ ಸಿಂಪಲಾಗಿ ವರ್ಕ್ ಮಾಡೈತಿ, ಜಾಸ್ತಿ ಡಿಸೈನ್ ಏನು ಮಾಡಿಸಿಲ್ಲ ನಾನು. ಸೊ ಈ ಥರ ಸಿಂಪಲ್ಲಾಗಿ ವರ್ಕ್ ಐತಿ. ಇದು ನೆಕ್ಸ್ಟ್ ಸಾರಿ. ಇದು ಕೂಡ ನಾನು ಕಂಚನ್ದಾಗ ತೊಗೊಂಡಿದ್ದೆ, ಧಾರವಾಡದಾಗ ಕಂಚನ್ ಸಾರೀಸ್ ಒಳಗಡೆ. ಇದ್ರದ್ದು ಇದು ಸೆರಗಿಗೆ ಕುಂಚ ಹಚ್ತಾರಲ್ಲ, ಸೊ ಇದು ವರ್ಕ್ ನಂಗೆ ಭಾಳ ಇಷ್ಟ ಆಗಿತ್ತು, ಚೆನ್ನಾಗಿ ಮಾಡಿ ಮಾಡ್ಯಾರ. ಇದು ಧಾರವಾಡದಾಗ ಮಾಡಿಸಿದ್ದೆ ನಾನಿಲ್ಲೇ ನಮ್ಮ ಮನೆ ಹತ್ರ. ಈ ವರ್ಕ್ ನಂಗೆ ಭಾಳ ಇಷ್ಟ ಆಗೈತಿ. ಇದು ಉಟ್ಕೊಂಡಾಗ ಭಾಳ ಚಂದ ಕಾಣ್ತೈತಿ sari. Contrast colour sky blue ಮತ್ತು ಪಿಂಕ್, ವಿತೌಟ್ ಬಾರ್ಡ್ರ್ ಇದೆ, ಬಾರ್ಡ್ರ್ ಇಲ್ಲ ಈ ಸಾರಿಗೆ. ಈ ಸಾರಿ ಭಾಳ ಚಂದ ಕಾಣ್ತೈತಿ ಉಟ್ಕೊಂಡಾಗ. ಸೊ ಅದ್ರ ಬ್ಲೌಸ್ ಬಂದ್ಬಿಟ್ಟು ಕಾಂಟ್ರಾಸ್ಟ್ ಅಲ್ಲ. ಸೊ ಈ ಥರ ಈ ಥರ ನೆಟ್ ಹೊಲಿಸಿದ್ದೆ. ಈ ಸೈಡೆಲ್ಲ ಇದು ಈ ಥರ ವರ್ಕ್ ಮಾಡ್ಸೀನಿ. ಇದು ಒಂದು ಬ್ಲೌಸಿಗೆ ನಾನು ಹೆವಿ ವರ್ಕ್ ಮಾಡ್ಸೀನಿ, ಯಾಕಂದರೆ ಸಾರಿ ಸಿಂಪಲ್ ಆಗೈತಿ, ವಿತೌಟ್ ಬಾರ್ಡ್ರ್ ಐತಲ್ಲ, ಸಾರಿ ಪ್ಲೇನ್ ಐತಿ. ಸೊ ಅದಕ್ಕೆ ಸ್ವಲ್ಪ ಬ್ಲೌಸ್ ಜಾಸ್ತಿ ವರ್ಕ್ ಇರಲಿ ಅಂಥೇಳಿ ಈ ಥರ ವರ್ಕ್ ಮಾಡ್ಸೇನಿ. ಇದು ಡಿಸೈನರ್ ಸಾರಿ. ಸೊ ಇದು ನಾನು ಗ ಚನ್ನಬಸಪ್ಪ ಒಳಗಡೆ ತೊಗೊಂಡೇನಿ, ದಾವಣಗೆರೆ ಒಳಗಡೆ. ಸೊ ಈ ಸಾರಿ ಭಾಳ ಚೆನ್ನಾಗೈತಿ, ಕಲರ್ ಎಲ್ಲ ಭಾಳ ಸೇರ್ತೈತಿ ನಂಗೆ ಇದು ಡಿಸೈನರ್ ಸಾರಿ. ಸೊ ಇದ್ರ ಬ್ಲೌಸ್ ಬಂದ್ಬಿಟ್ಟು ಸ್ಯಾಟಿನ್ ಒಳಗಡೆ ಐತಿ, ಸ್ಯಾಟಿನ್ ಒಳಗಡೆ ಹೊಲಿಸಿದ್ದು. ಬ್ಯಾಕ್ ಸೈಡ್ ಎಲ್ಲ ಈ ಥರ ಡಿಸೈನ್ ಐತಿ. ಆಮೇಲೆ ಸ್ಲೀವ್ಸಿಗೆ ಈ ಥರ ವರ್ಕ್ ಬಂದೈತಿ. ಸೆಮಿ ಸ್ಟಿಚ್ಡ್ ಅಂತಾರಲ್ಲ, ಸೊ ಆ ಥರ ಬ್ಲೌಸ್ ಇರುತ್ತೆ. ಇದು ನೋಡ್ರಿ ಚೆನ್ನಾಗೈತಿ, ಸ್ಯಾಟಿನ್ ಒಳಗಡೆ ಐತಿ ಸಾ ಬ್ಲೌಸ್ ಎಲ್ಲ.
ಇದು ಡಿಸೈನರ್ ಸಾರಿ. ಇದು ಕೂಡ ಡಿಸೈನರ್ ಸಾರಿ. ಸೊ ಇದು ನಾನು ಫಸ್ಟ್ ಆ್ಯನಿವರ್ಸರಿಗೆ ಈ ಸಾರಿ ತೊಗೊಂಡಿದ್ದೆ. ಈ ಸಾ ಫಸ್ಟ್ ಆ್ಯನಿವರ್ಸರಿ ನಾಳೆ ಐತಿ ಅನ್ನುವಾಗ ನಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿತ್ತು. ಸೊ ಫಸ್ಟ್ ಆ್ಯನಿವರ್ಸರಿಗೆ ಉಟ್ಕೊಂಡಿದ್ದೆ ಈ ಸಾರಿ, ಆವಾಗ ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿತ್ತು. ಸೊ ಈ ಸಾರಿ ಹಿಂದೆ ಈ ಸ್ಟೋರಿ ಐತಿ. ಸೊ ಇದ್ರ ಬ್ಲೌಸ್ ಬಂದ್ಬಿಟ್ಟು ಕೂಡ ಡಿಸೈನರ್ ಬ್ಲೌಸು. ಈ ಥರ ಈ ಥರ ಬ್ಯಾಕ್ ಸೈಡ್ ಡಿಸೈನ್, ಇದು ಫ್ರಂಟ್ ಡಿಸೈನು. ಫ್ರಂಟು ಸ್ಲೀವ್ಸಿಗೆ ಈ ಥರ ಡಿಸೈನ್ ಐತಿ. ಸ್ಲೀವ್ಸ್ಗೆ ಈ ಥರ ಡಿಸೈನ್ ಬಂದೈತಿ. ಇದು front design, back side buttons ಇದಾವೆ. ಸಾರಿ ಬಂದ್ಬಿಟ್ಟು ಈ ಥರ ಐತಿ. Maroon colour, wine colour. Saree ತುಂಬ ಚೆನ್ನಾಗೈತಿ. ಈ ಸಾರಿ ವರ್ಕ್ ನಾನು ಸ್ವಲ್ಪ ಹೆವಿ ವರ್ಕ್ ಮಾಡಿಸಿದ್ದೆ ನೋಡಿ. ಇದು ಸ್ಲೀವ್ ಡಿಸೈನು, ಇದು ಬ್ಯಾಕ್ ಸೈಡ್ ಡಿಸೈನು. ಇದು ಭಾಳ ಹೆವಿ ವರ್ಕ್ ಐತಿ ಇದು. ನಾನು ವರ್ಕ್ ಇಲ್ಲೇ ಮತ್ತು ಹೈದ್ರಾಬಾದ್ನ ಮಾಡಿಸ್ತೇನಲ್ಲ, ಕಂಪೇರ್ ಮಾಡಿದರೆ ನಂಗೆ ಧಾರವಾಡದಾಗ ರೇಟ್ ಜಾಸ್ತಿ ಅನ್ನಿಸ್ತೈತಿ. ಇಲ್ಲಿ ಹೈದ್ರಾಬಾದ್ನಾಗ ಬ್ಲೌಸ್ ವರ್ಕ್ ಅದೆಲ್ಲ ಕಮ್ಮಿ ರೇಟ್ ಐತಿ ಕಂಪೇರ್ ಮಾಡಿದ್ರೆ. ಸೊ ಇಲ್ಲೇ ಚೀಪ್ ಐತಿ. ಸೊ ಅಲ್ಲೇ ನನಗೆ ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತೈತಿ. ಸೊ ಇವಿಷ್ಟು ನನ್ನ ಸಾರಿ ಮತ್ತು ಬ್ಲೌಸ್ ಡಿಸೈನ್ದು ವಿಡಿಯೋ. ಸೊ ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ರಂದ್ರೆ, ಲೈಕ್ ಆಗಿದ್ರಂದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ವಿಡಿಯೋ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಒಳಗಡೆ ನಾನು ಸಾರಿ ಕಲೆಕ್ಷನ್ ವಿಡಿಯೋ ಮಾಡ್ತೇನಂತ. ಉಳ್ಕಿದ್ವೆಲ್ಲ ಇನ್ನೂ ಸಿಂಪಲ್ ಸಾರೀಸ್ ಇದಾವ, ಸಿಂಪಲ್ ಡಿಸೈನ್ ಹೊಲ್ಸೇನಂತ, ವರ್ಕ್ ಏನು ಮಾಡಿಸಿಲ್ಲ. ಸೊ ನೆಕ್ಸ್ಟ್ ವಿಡಿಯೋ ಒಳಗಡೆ ನಾನು ಸಾರಿ ಕಲೆಕ್ಷನ್ ವಿಡಿಯೋ ಮಾಡ್ತೇನಂತ. ಅಲ್ಲಿವರೆಗೂ ಬಾಯ್.